ಕಿಡ್ನಿ ನಮ್ಮ ದೇಹದಲ್ಲಿ ಇರುವಂಥ ವಿಷದಾಂಶಗಳನ್ನ, ನೀರಿನಂಶಗಳನ್ನ ತೆಗೆಯುತ್ತೆ. ಸೊ ಹಾಗಾಗಿ ಅದು ಯಾವಾಗ ಕೆಲಸ ಮಾಡೋದು ಕಡಿಮೆ ಮಾಡುತ್ತೆ, ಆ ಸಮಯದಲ್ಲಿ ಈ ದೇಹದಲ್ಲಿ ಈ ನೀರಿನ ಅಂಶ ಉಳ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತದೆ. ಸೊ ದೇಹದಲ್ಲಿ ನೀರು ಉಳ್ಕೊಂಡ್ರೆ ಏನಾಗುತ್ತೆ? ಊತ ಬರಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಮೊದಲನೇದಾಗಿ ಕಣ್ಣಿನ ಸುತ್ತ ಊತ ಬರುವಂಥದ್ದು, ಕಾಲಿನಲ್ಲಿ ಊತ ಬರುವಂತ ಕಾಣಿಸುತ್ತೆ. ಕ್ರಮೇಣವಾಗಿ ಈ ಊತ ಜಾಸ್ತಿ ಆಗಿ ದೇಹದ ಎಲ್ಲ ಅಂಗಗಳಲ್ಲಿ ಊದ್ಕೊಳ್ಳೋಕೆ ಸ್ಟಾರ್ಟ್ ಆಗ್ತದೆ. ಕೊನೆಯ ಹಂತದಲ್ಲಿ ಶ್ವಾಸಕೋಶದಲ್ಲಿ ನೀರು ಹೋದಾಗ ಉಸಿರಾಟಕ್ಕೆ ಸಹ ಸಮಸ್ಯೆಗಳಾಗಕ್ಕೆ ಶುರು ಆಗುತ್ತೆ. ಯೂರಿಯಾ, ಕ್ರಿಯಾಟಿನಿನ್ ಅಂತ ಏನಿದೆ ವಿಷದಾಂಶಗಳು, ಇದು ದೇಹದಲ್ಲಿ ಉಳ್ಕೊಳ್ಳೋದು ಸ್ಟಾರ್ಟ್ ಆಗುತ್ತೆ. ಸೊ ನಮಗೆ ದೇಹಕ್ಕೆ ವಾಕರ್ಕೆ ಬರುವಂಥದ್ದು, ವಾಂತಿ ಬರುವಂಥದ್ದು, ಆಹಾರ ಸೇರದೇ ಇರುವಂಥದ್ದು, ಈ ಥರ ಸಮಸ್ಯೆಗಳು ಸಹ ಶುರು ಆಗ್ತದೆ. ರಕ್ತ ಉತ್ಪನ್ನವಾಗಕ್ಕೆ ಬರುವಂಥ ಒಂದು ಎರಿಥ್ರೋಪಾಯ್ಟಿನ್ ಅಂತ ಒಂದು ಹಾರ್ಮೋನ್ ಏನಿದೆ, ಅದು ಕಿಡ್ನಿ ಉತ್ಪನ್ನ ಮಾಡುವಂಥದ್ದು. ಜೊತೆಗೆ ವಿಟಮಿನ್ ಡಿ ಸಹ ಸಿಂಥಸಿಸ್ ಆಗ್ಬೇಕಂದ್ರೆ ಬರುವಂತಹ ಏನು ಎನ್ಸೈಮ್ಸ್ಗಳಿದೆ, ಅದು ಸಹ ಕಿಡ್ನಿಯಿಂದ ಬರುವಂಥದ್ದು. ಸೊ ಈ ತರ ಕಿಡ್ನಿ ವೈಫಲ್ಯವಾದರೆ ರಕ್ತ ಕಡಿಮೆ ಆಗ್ತಾ ಹೋಗುತ್ತೆ. ಅದರಿಂದ ಅನಿಮಿಯಾ ಅನ್ನುವಂಥದ್ದು ಏನಿದೆ ನಮ್ಮ ದೇಹದಲ್ಲಿ ಆಗುತ್ತೆ. ರಕ್ತದ ಕಡಿಮೆ ಆಗಿ ಸುಸ್ತಾಗುವುದು, ಅದರಿಂದ ಎದೆ ಬಡಿತ ಜಾಸ್ತಿ ಆಗುವಂಥದ್ದು, ವಿಟಮಿನ್ ಡಿ ಕೊರತೆಯಿಂದ ನಮ್ಮ ಮೂಳೆಗಳು ವೀಕ್ ಆಗುವಂಥದ್ದು, ಫ್ರ್ಯಾಕ್ಚರ್ ಆಗುವಂಥದ್ದು, ಕೆಲವೊಂದು ಸಮಸ್ಯೆಗಳು ಬರ್ತದೆ. ಜೊತೆಗೆ ದೇಹದಲ್ಲಿ ಕ್ರಮೇಣವಾಗಿ ಆಸಿಡ್ ಅಂಶಗಳು ಡೆವಲಪ್ ಆಗ್ತಾ ಹೋಗ್ತದೆ. ಈ ಆಸಿಡ್ ಯಾವಾಗ ನಮ್ಮ ದೇಹದಲ್ಲಿ ಜಾಸ್ತಿ ಆಗುತ್ತೆ, ಅದರಿಂದ ನಮಗೆ ಉಸಿರಾಟದ ಸಮಸ್ಯೆ ಆಗಕ್ಕೆ ಶುರು ಆಗ್ತದೆ. ಯಾಕಂದ್ರೆ ನಾವು ಎಸಿಡೋಟಿಕ್ ಬ್ರೀದಿಂಗ್ ಅಂತ ಹೇಳ್ತೇವೆ. ಜೊತೆಗೆ ನಮ್ಮ ಹೃದಯದ ಏನು ಕಾರ್ಯಗಳು ಇದು ಕಡಿಮೆ ಆಗ್ತಾ ಹೋಗುತ್ತೆ.